ನಾವು ಇವತ್ತು ಪೊಲೀಸ್ ಅಧಿಕಾರಿಗಳನ್ನು ಸಂಪರ್ಕಿಸ್ತೀವಿ. ಸ್ಥಳೀಯ ಸ್ಟೇಷನ್ಗೆ ಹೋಗಿ ನಾವು ಮಾಹಿತಿಯನ್ನು ತಗೊಂಡು ಹೇಳುವ ಪ್ರಕಾರ ಸ್ಥಳೀಯವಾಗಿ ಜನರು ಹೇಳ್ತಾ ಇದ್ದಾರೆ, ನಿನ್ನೆ ಒಂದು ಕ್ರಿಕೆಟ್ ಮ್ಯಾಚ್ ಆ ಒಂದು ಕುಡುಪು ಮೈದಾನದಲ್ಲಿ ನಡೆದಿತ್ತು. ಈ ಕುಡುಪು ಮೈದಾನದಲ್ಲಿ ಮ್ಯಾಚ್ ನಡೆದಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಆ ಗ್ರೌಂಡ್ನಲ್ಲಿ ನಡ್ಕೊಂಡು ಹೋಗ್ತಾರೆ. ನಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಆ ಮ್ಯಾಚ್ ಆ ನಡೆಸುವಂಥ ಆಟಗಾರರಿಗೂ ಈ ವ್ಯಕ್ತಿಗೂ ಸ್ವಲ್ಪ ಮಾತುಕತೆ ಆಗುತ್ತೆ. ಮಾತುಕತೆ ಆದಂಥ ಸಂದರ್ಭದಲ್ಲಿ ಒಂದು ಹಲ್ಲೆ ಆಗುತ್ತೆ. ಹಲ್ಲೆ ಆದಂಥ ಸಂದರ್ಭದಲ್ಲಿ ಈ ವ್ಯಕ್ತಿ ಕೊಲೆ ಪಡ್ತಾನೆ ಅನ್ನುವಂಥ ಮಾಹಿತಿಯನ್ನು ಸ್ಥಳೀಯವಾಗಿ ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಸ್ಥಳೀಯವಾಗಿ ನೀವು ಯಾರನ್ನು ಬೇಕಾದರೆ ವಾಮಂಜೂರು ಪರಿಸರದ ವಾಮಂಜೂರು ಆ ಕುಡುಪು ಪರಿಸರದ ವ್ಯಕ್ತಿಗಳಲ್ಲಿ ಕೇಳಿ. ಅಥವಾ ನಿನ್ನೆ ಒಂದು ಕ್ರಿಕೆಟ್ ಮ್ಯಾಚ್ ನಡೆದಿತ್ತು, ಆ ಎರಡೂವರೆ ಗಂಟೆಯಿಂದ ಐದೂವರೆ ಗಂಟೆವರೆಗೆ ಈ ವ್ಯಕ್ತಿಯ ಮರಣ ಆಗಿದೆ ಅಂತ ಹೇಳ್ತಾರೆ. ಆ ಎರಡೂವರೆ ಗಂಟೆಯಿಂದ ಐದೂವರೆ ಗಂಟೆ ಮರಣ ಮ್ಯಾಚ್ ಸಂದರ್ಭದಲ್ಲಿ ಆ ಕ್ರಿಕೆಟ್ ಗ್ರೌಂಡಲ್ಲಿ ಯಾರ್ದು ಮ್ಯಾಚ್ ಆಗ್ತಾ ಇತ್ತು, ಯಾರು ಮ್ಯಾಚ್ ನಡೆಸ್ತಾ ಇದ್ರು, ಯಾರು ಆಟ ಆಡ್ತಾ ಇದ್ರು, ಇವರನ್ನು ಕರೆದು ಮಾತಾಡಲಿ. ಯಾಕೆ ಕರೆದು ಮಾತಾಡಿದ ಸಂದರ್ಭದಲ್ಲಿ ಹೇಗಾಯಿತು ಅನ್ನೋದ್ರ ಮಾಹಿತಿ ಪೊಲೀಸ್ ಅಧಿಕಾರಿಗಳಿಗೆ ಸಿಗ್ತದಲ್ಲ. ಈ ಮೃತದೇಹದ ಮರಣವು ಅಥವಾ ಮರಣ ಹೊಂದಿರುವ ಶಂಕೆ ಅಮಲು ಪದಾರ್ಥ ಅಥವಾ ಮಾಬ್ ಅಟ್ಯಾಕಿಂದ ಆಗಿರ್ಬೋದು ಅನ್ನುವಂತಹ ಮಾಹಿತಿಯನ್ನು ಲುಕೌಟ್ ನೋಟಿಸ್ನಲ್ಲಿ ಪೊಲೀಸ್ ಅಧಿಕಾರಿಗಳು ಈಗಾಗಲೇ ಕೊಟ್ಟಿದ್ದಾರೆ. ಈ ಒಂದು ಲುಕೌಟ್ ನೋಟಿಸ್ನ ಮಾಹಿತಿಯ ಪ್ರಕಾರ ನಾನು ಹೇಳುವುದಂತ ಹೇಳಿದ್ರೆ, ಹಗಲೊತ್ತಿಗೆ ಒಂದು ಮಧ್ಯಾಹ್ನದ ಹೊತ್ತಿಗೆ ಒಂದು ಎರಡೂವರೆ ಗಂಟೆಯಿಂದ ಒಂದು ಐದೂವರೆ ಗಂಟೆ ಹೊತ್ತಿಗೆ ಒಂದು ಸಾರ್ವಜನಿಕರು ನಡೆದುಕೊಂಡು ಹೋಗುವ ರಸ್ತೆ ಬದಿಯಲ್ಲಿ ಒಬ್ಬರ ಮೃತದೇಹ ಸಿಗ್ತದಂತ ಹೇಳಿದಾದರೆ, ಐದೂವರೆ ಗಂಟೆಗೆ ಸ್ಥಳೀಯರು ಮಾಹಿತಿ ನೀಡಿ ಅದರ ಮಾಹಿತಿಯನ್ನು ಪೊಲೀಸ್ ಅಧಿಕಾರಿಗಳು ಹೊರಗಡೆ ಕೊಡ್ತಾರಂತ ಹೇಳಿ ಆದರೆ, ಹಾಗಾದರೆ ಈ ಮರಣ ಹೇಗೆ ಹೊಂದಿತು? ಒಬ್ಬ ವ್ಯಕ್ತಿ ಟೀ ಶರ್ಟ್ ಹಾಕಿ ಹಾಕದೆ ಒಂದು ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯವಾ? ಅಥವಾ ಈಗಿನ ಸಂದರ್ಭದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯ ಕೈಯಲ್ಲಿ ಒಂದು ಮೊಬೈಲ್ ಇಲ್ಲದ ಸಂದರ್ಭ ಇಲ್ಲ, ಯಾವುದೇ ಒಬ್ಬ. ಅದಲ್ಲದೆ ಹೊರ ರಾಜ್ಯಗಳಿಂದ ಹೊರ ಜಿಲ್ಲೆಗಳಿಂದ ಬರುವಂಥವರು, ಆದಿತ್ಯವಾರ ದಿವಸ ಕೆಲಸಕ್ಕೆ ರಜೆ ಇರುವಂಥವ್ರು ಪ್ರತಿಯೊಬ್ಬರ ಕೈಯಲ್ಲಿ ಮೊಬೈಲ್ ಇರ್ತದೆ. ಆದರೆ ಮೃತದೇಹ ಪತ್ತೆಯಾದಂಥ ಸಂದರ್ಭದಲ್ಲಿ ಮೃತದೇಹದ ವ್ಯಕ್ತಿಯ ಕಿಸೆಯಲ್ಲಿ ಮೊಬೈಲ್ ಆಗಲಿ ಅಥವಾ ಯಾವುದೇ ಡಾಕ್ಯುಮೆಂಟ್ಸ್ ಆಗಲಿ ಒಂದು ಯಾವುದೇ ಸಹ ಇರುವುದಿಲ್ಲ. ಹಾಗಾದರೆ ಈ ಮೃತದೇಹ ಮರಣ ಹೊಂದಿದ ವ್ಯಕ್ತಿಯ ಮರಣ ಹೊಂದಿದ ಜಾಗ ಯಾವುದು? ಅಲ್ಲೇ ಮರಣ ಹೊಂದಿದ್ದಾರಾ ಅಥವಾ ಬೇರೆ ಎಲ್ಲಾದರೂ ಈ ವ್ಯಕ್ತಿಯನ್ನು ಕೊಲೆ ಮಾಡಿ ಅಥವಾ ತಂದು ಈ ರಸ್ತೆ ಬದಿಯಲ್ಲಿ ಹಾಕಿದ್ದಾರಾ? ಮೊದಲ ಮಾಹಿತಿ ಕೊಟ್ಟಿದ್ಯಾರು? ಯಾವುದೋ ರಾಜ್ಯದಿಂದ ತನ್ನ ತಂದೆ ತಾಯಿಯನ್ನು ಬಿಟ್ಟು ತನ್ನ ಅಣ್ಣ ತಮ್ಮಂದಿರನ್ನು ಬಿಟ್ಟು ಹೊಟ್ಟೆಪಾಡಿಗೋಸ್ಕರ ಬಂದಿರ್ತಾನೆ. ಮೊದಲೇ ಈ ಜಿಲ್ಲೆಯಲ್ಲಿ ಕಾರ್ಮಿಕರಿಲ್ಲ, ಬೇರೆ ರಾಜ್ಯದ ಹೊರ ಜಿಲ್ಲೆಗಳಿಂದ ಬೇರೆ ಕಾರ್ಮಿಕರು ಈ ಜಿಲ್ಲೆಗೆ ಬರ್ತಾ ಇದ್ರು. ಈಗ ಈಗ ಕೆಲವೊಂದು ದಿನಗಳಲ್ಲಿ ಜಿಲ್ಲೆ ರಾಜ್ಯದರಿಂದ ಯಾವುದೇ ಕಾರ್ಮಿಕರು ಜಿಲ್ಲೆಗೆ ಬರ್ತಾ ಇಲ್ಲ. ಅದಕ್ಕೆ ನಮಗೆ ಕೆಲಸಗಾರರ ನುರಿತ ಕೆಲಸಗಾರರು ಸಿಗದೆ ನಾವು ಬೇರೆ ಉತ್ತರ ಪ್ರದೇಶ, ಬಿಹಾರ ಇತರ ರಾಜ್ಯಗಳಿಂದ ಕೆಲಸಗಾರನ ಕರ್ಕೊಂಡು ಇಲ್ಲಿಗೆ ಬರ್ತಾ ಇದ್ವಿ. ಅವರನ್ನು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವರಿಗೊಂದು ಅಭದ್ರತೆ, ಒಂದು ಮಾಬ್ ಅಟ್ಯಾಕ್ ಆಗ್ತದೆ ಅಂತ ಹೇಳಿದರೆ ಅವರ ಫ್ಯಾಮಿಲಿಯ ಭದ್ರತೆ ಎಲ್ಲ ಆಯಿತು. ಯಾವ ಧೈರ್ಯದಿಂದ ಅವರು ಇಲ್ಲಿ ಕೆಲಸಕ್ಕೆ ಬರ್ತಾರೆ? ಐನೂರು ರೂಪಾಯಿ ಒಂದು ಸಾವಿರ ರೂಪಾಯಿಗೆ ಸಂಬಳಕ್ಕೆ ರಾತ್ರಿ ಇಡೀ ಕೆಲಸ ಮಾಡಿ ರಸ್ತೆ ಬದಿಗಳಲ್ಲಿ ಮಲಗಿ ಇವರು ಕೆಲಸ ಮಾಡಿ ಯಾರಿಗೆ ನಮ್ಮ ಹೊಟ್ಟೆ ತುಂಬಿಸ್ತಾ ಇದ್ದಾರೆ. ದಕ್ಷಿಣ Kannada ಜಿಲ್ಲೆಯವರು ಯಾವತ್ತು ಈಗ ವೈಟ್ ಕಾಲರ್ ಜಾಬ್ಗಳನ್ನು ಆಶಿಸ್ತಾರೆ ಬಿಟ್ಟರೆ ಈ ಕಾರ್ಮಿಕ ಕೆಲಸ ವರ್ಗದವನ ಕೆಲಸಗಳನ್ನು ಇವರು ಮಾಡ್ತಾ ಇಲ್ಲ. ಹಾಗಾದರೆ ನಮಗೆ ಅವರ ಕೆಲಸಗಾರರು ಬೇಕು, ನಮಗೆ ಅವರ ಭದ್ರತೆ ಕೊಡುವಂಥ ಸಾಮಾನ್ಯ ಒಂದು ಮಾನವೀಯತೆ ನಮ್ಮಲ್ಲಿ ಇಲ್ಲದೇ ಇದ್ದರೆ ನಾವು ಜಿಲ್ಲೆಯಲ್ಲಿ ಅತಿ ಬುದ್ಧಿವಂತರು, ನಮಗೆ ವೈ ಶಿಕ್ಷಣ ಇದೆ, ಅತಿ ಹೆಚ್ಚು ಶಿಕ್ಷಣವನ್ನು ಪಡೆದವರು. ಆದರೆ ನಮ್ಮ ಶಿಕ್ಷಣ ಪಡೆದು ನಮಗೊಂದು ಮಾನವೀಯತೆ ನಮ್ಮಲ್ಲಿ ಇಲ್ಲದೆ ನಾವು ಜಿಲ್ಲೆಯಲ್ಲಿ ಇದ್ದೇನು ಪ್ರಯೋಜನ? ನಾನು ಈ ಬ ಪ್ರಕರಣವನ್ನು ಗಂಭೀರವಾಗಿ ಪೊಲೀಸ್ ಇಲಾಖೆಗೆ ತಗೊಳ್ಕೊಳ್ಬೇಕು. ಈ ಪ್ರಕರಣದ ಹಿಂದಿರುವಂಥ ಯಾವುದೇ ದೊಡ್ಡ ಶಕ್ತಿಗಳಾಗಿರಿ, ಮಾನವೀಯತೆ ಮುಂದೆ ಯಾವುದೇ ದೊಡ್ಡ ಶಕ್ತಿ ಕೈಗೆ ಸಿಗುವುದಿಲ್ಲ. ಆದುದರಿಂದ ನಾನು ಹೇಳುವಂಥದ್ದು, ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಎಷ್ಟೇ ಪ್ರಭಾವಿ ವ್ಯಕ್ತಿಗಳಾದರೂ ಅವರನ್ನು ಬಂಧಿಸಬೇಕು. ಕಾನೂನಿನ ಅಡಿಯಲ್ಲಿ ನೀವು ಲುಕ್ಔಟ್ ನೋಟಿಸ್ನಲ್ಲಿ ಯಾವ ರೀತಿ ಮಾಹಿತಿ ಕೊಟ್ಟಿದ್ದೀರಿ, ಮಾಬ್ ಅಟ್ಯಾಕ್ ಅಥವಾ ಇದು ಆಗಿದೆ ಅನ್ನೋದ ಮಾಹಿತಿಯನ್ನು ಅದಕ್ಕೆ ಪೂರಕವಾಗಿ ಸ್ಪಂದಿಸಿ ಈ ಆರೋಪಿಗಳನ್ನು ಹಿಡಿದು ದಸ್ತಗಿರಿ ಮಾಡಿ ಜೈಲು ಶಿಕ್ಷೆಯನ್ನು ಕೊಡುವಂಥ ಒಂದು ಕ್ರಮವನ್ನು ಪೊಲೀಸ್ ಅಧಿಕಾರಿಗಳು ಕೈಬೇಕು.